Hello students, welcome to RHChemistry. ಬಹುಶಃ ಈಗ ಅರ್ಥ ಆಗಿರಬೇಕು ವಿದ್ಯಾರ್ಥಿಗಳೇ ಮತ್ತು ಪಾಲಕರಿಗೆ, KCET ಎಕ್ಸಾಮಿಗೆ ಅಥವಾ NEET ಎಕ್ಸಾಮಿಗೆ ಓದೋದು ಬಹಳ ಸುಲಭ, ರ್ಯಾಂಕನ್ನು ತಗೊಳ್ಳೋದು ಕೂಡ ಸುಲಭ. ಆದರೆ ಕೌನ್ಸಿಲಿಂಗಲ್ಲಿ ಕಾಲೇಜಸ್ಗಳನ್ನು ಆ್ಯಡ್ ಮಾಡೋದು ಬಹಳ ಕಷ್ಟ ಅಂಥೇಳಿ. ಯಾರದ್ದಾದರೂ ಈ ವಿಡಿಯೋವನ್ನು ನೋಡ್ತಿರುವಂಥವರಲ್ಲಿ ಕೌನ್ಸಿಲಿಂಗಿಗೆ ಅಂದರೆ KCET option ಎಂಟ್ರಿಯನ್ನು ಸಕ್ಸಸ್ಫುಲಿ ಮುಗಿಸಿದರೆ ದಯವಿಟ್ಟು ಹೇಳಿ, ಎಷ್ಟು ಜನ ಅದೃಷ್ಟವಂತರು ಇದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳಿ ಲೆಕ್ಕವನ್ನಾದರೂ ಮಾಡೋಣಂತೆ. ಬಟ್ 1% 2% ಇರಬೇಕು. ಬಟ್ 98% ವಿದ್ಯಾರ್ಥಿಗಳು ದುರದೃಷ್ಟವಂತರೇ ಇದ್ದೀರಿ. ಯಾಕೆ ಅಂತ ಅಂದರೆ ಸೊ ಕಾಲೇಜಸ್ಗಳು ಆ್ಯಡ್ ಆಗ್ತಾ ಇಲ್ಲ, ಆನ್ಲೈನ್ ಪೇಮೆಂಟ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಹಾಗಂತ ಹೇಳಿ ಭಾಳ ಜನ ವಿದ್ಯಾರ್ಥಿಗಳು ಮತ್ತು ಪಾಲಕರು ಚಿಂತೆಯನ್ನು ಮಾಡಿಕೊಳ್ತಾ ತಮ್ಮ ರಜಾ ದಿನವಾದ ಭಾನುವಾರದ ಒಂದು ಸಂತೋಷವನ್ನು ಕೂಡ ಕಳ್ಕೊಳ್ತಾ ಇದ್ದಾರೆ. ಬಟ್ ನನ್ನ ರಿಕ್ವೆಸ್ಟ್ ಇಷ್ಟೇ, ಹಾಗೇನು ಮಾಡೋದಕ್ಕೆ ಹೋಗಬೇಡಿ. ನಾಳೆಯ ಹೊತ್ತಿಗೆ ಇದು ಸರಿ ಆಗಬಹುದು. ಹಾಗಾದರೆ ಬಹಳ ಒಳ್ಳೆಯದು. ಆಗಲಿಲ್ಲ ಅಂದ್ರೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ ಅಷ್ಟೇ. ಯಾಕಂದರೆ ಪಾಪ ನನಗನ್ಸೋ ಪ್ರಕಾರ ಅವರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ, ಅಥವಾ KEAಲ್ಲಿರೋರು ಯಾರೂ ಕೂಡ ಆಪ್ಷನ್ ಎಂಟ್ರಿಯನ್ನು ಕೂಡ ಮಾಡಿ ಟ್ರೈ ಮಾಡಿ ನೋಡಿಲ್ಲ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ. ಸೊ ಬಟ್ ಅದೇನೇ ಇದ್ರೂ ಕೂಡ ಅವ್ರ ಕಡೆಯಿಂದ ಸೊಲ್ಯೂಷನ್ ಸಿಗಲೇಬೇಕು, ಸಿಕ್ಕೇ ಸಿಗ್ತದೆ, ವರಿ ಮಾಡ್ಕೋಬೇಡಿ. ಯಾರೋ ಒಬ್ಬ ವಿದ್ಯಾರ್ಥಿ ನನಗೆ ಮೆಸೇಜ್ ಮಾಡಿದ್ರು, ಸರ್ ನೀವು ಈಗ ಮಾಡಿದ್ರೆ ಆಗೋದಿಲ್ಲ, ರಾತ್ರಿ 3 ಗಂಟೆಗೆ ಮಾಡಿರಿ ಸರ್ ಎಲ್ಲ ಆಗ್ತದ ಅಂತ ಹೇಳಿ. ಬಟ್ ನಾನು ಹೇಳಿದೆ, ನಾನು ನಿಶಾಚರಿ ಅಲ್ಲಪ್ಪ, ಸೊ ರಾತ್ರಿ ನಾನು ನಿದ್ದೆ ಮಾಡಬೇಕು. ಅದೇ ರೀತಿ ಬಹಳ ಜನ ಪೇರೆಂಟ್ಸ್ಗಳು ಮತ್ತು ವಿದ್ಯಾರ್ಥಿಗಳು ಈವನ್ ನಿದ್ದೆಗೆಟ್ಟು 3 ಗಂಟೆ 4 ಗಂಟೆ ಚೆಕ್ ಮಾಡಿದ್ರು ಕೂಡ ಪಾಪ ಅವ್ರದ್ದು ಆಗ್ತಾ ಇಲ್ಲ. ಅಂಥದ್ರಲ್ಲಿ ಏನು ಮಾಡಬೇಕು? ಹಾಗಾದರೆ ಅಟ್ಲೀಸ್ಟ್ KEA ಅವರ ಕಡೆಯಿಂದ ಒಂದು ನೋಟಿಫಿಕೇಶನ್ ಆದರೂ ಬರಬೇಕಿತ್ತು. ಇವತ್ತಿನ ದಿವಸನೂ ಕೂಡ ನೀವು ಚೆಕ್ ಮಾಡೋದಕ್ಕೆ ಹೋಗಬೇಡಿ, ಆಗ್ತಾ ಇಲ್ಲ, ನಾಳೆ ಚೆಕ್ ಮಾಡಿ ಅಂತೇಳಿ. ಅಟ್ಲೀಸ್ಟ್ ವಿದ್ಯಾರ್ಥಿಗಳು ಮತ್ತು ಪಾಲಕರು ಯಾವುದೇ ಚಿಂತೆ ಇಲ್ಲದೆ ಇವತ್ತಿನ ದಿನವನ್ನು ಕಳೆಯೋದಕ್ಕೆ ಈಸಿ ಆಗ್ತದೆ. ಸೊ ನಿಮಗೆಲ್ಲ ಗೊತ್ತೇ ಇದೆ, KEAದಲ್ಲಿ ಅಡ್ಮಿಷನ್ಸ್ ಅಂತ ಹೋಗಿ UGCET ಅಂತ ಕ್ಲಿಕ್ ಮಾಡಿ ಮೊದಲ ಸುತ್ತಿನ ಆಯ್ಕೆ ಪ್ರವೇಶ ಲಿಂಕ್ ಅಂತ ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡಿ 5 ನಿಮಿಷಕ್ಕೆ ನಿಮಗೆ ಓಪನ್ ಆಗ್ತದೆ. ಓಪನ್ ಆದರೆ ಮೊದಲ ಸುತ್ತಿನ ಒಂದು ಅದೃಷ್ಟವಂತರು ನೀವು, ಮೊದಲ ಸುತ್ತಿನ ಬಹುಮಾನ ಗೆದ್ದಂಗೆ. ಅದಾದ್ಮೇಲೆ OTP ಅನ್ನು ಹಾಕ್ತೀರಿ, OTP generate ಆಗ್ತದೆ, OTPನೂ ಕೂಡ ಬರ್ತದೆ. ಎರಡನೇ ಸುತ್ತಿನ ಅದೃಷ್ಟವಂತರು ನೀವು. OTP ಆದಮೇಲೆ ಯಾರ್ಯಾರು ಇದುವರೆಗೆ ಪೇಮೆಂಟನ್ನು ಮಾಡಿದ್ದೀರಿ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡ್ಕೊಳ್ಬೋದು. ಸೊ ಆಪ್ಷನ್ ಎಂಟ್ರಿಯನ್ನು ಮಾಡೋದಕ್ಕೂ ಕೂಡ ನಿಮ್ದೇನಾದರೂ 5-10 ಕಾಲೇಜಲ್ಲಿ ಇದ್ದರೆ ಬಹಳ ಅದೃಷ್ಟವಂತರು ನೀವು, ಅಂದ್ರೆ ಒಳ್ಳೆ ರ್ಯಾಂಕ್ ಬಂದಿದ್ರೆ. ನೀವೇನಾದರೂ 50-60 ಕಾಲೇಜ್ ಆ್ಯಡ್ ಮಾಡಬೇಕು ಅಂತ ಇದ್ರೆ ನಿಮ್ಮ ಹತ್ರ ದುರದೃಷ್ಟವಂತರು ಯಾರೂ ಇರೋದಿಲ್ಲ. ಸೊ ವೇಟ್ ಮಾಡಿ, ಒಂದು 3-4 ತಾಸು ಆದಮೇಲೆ ಆ್ಯಡ್ ಆಗ್ತದೆ. ಓಕೆ, ಆ್ಯಡ್ ಆದಮೇಲೆ ಅದಕ್ಕಿಂತ ಮುಂಚೆ ಮತ್ತೆ ಒಂದು 4-5 ಸಲ ಲಾಗೌಟ್ ಆದರೂ ಕೂಡ ಬೇಜಾರು ಇಲ್ಲದೇನೆ ಲಾಗಿನ್ ಹಾಕ್ಕೊಳ್ಳಿ.
ಅದಾದ ಮೇಲೆ ಇನ್ನು ಪೇಮೆಂಟ್. ಸೊ ನಾನು ಮೊದಲ ಸುತ್ತಿನ ಅದೃಷ್ಟವಂತ, ಅದರಲ್ಲೂ ಅರ್ಧ ಅದೃಷ್ಟವಂತ. ಯಾಕಂತಂದ್ರೆ ಇನ್ನು ನಾನು CET number through scan login ಆಗಬೇಕಿಲ್ಲ, ಸ್ಟಾರ್ಟ್ ಸ್ಕ್ಯಾನ್ ಅಂತ ಒತ್ತಬೇಕು. ಅದನ್ನ ಒತ್ತಿದ ಮೇಲೂ ಕೂಡ OTP ಹೋಗ್ತದೆ. OTP ಹೋದ್ಮೇಲೆ OTP add ಮಾಡೋದಕ್ಕೆ ಆ ಪೇಜೇ ಓಪನ್ ಆಗೋದಿಲ್ಲ. ಇರಲಿ. ಅದಾದ ಮೇಲೆ ನೀವು OTPಯನ್ನು ಹಾಕ್ತೀರಿ, ಲಾಗಿನ್ನು ಹಾಕ್ತೀರಿ. ಯಾರ್ಯಾರು ಫೀಸ್ ಪೇಮೆಂಟ್ ಮಾಡಿದಿರಿ, ನೀವು 0.75%, 75% ಅದೃಷ್ಟವಂತರು ಮುಂದೋಗಿರಿ, ಮುಂದೆ ಒರೀರಿ. ಆದರೆ ಯಾರು ಫೀಸ್ ಪೇಮೆಂಟ್ ಇನ್ನೂ ಮಾಡಿಲ್ಲ, ಯಾಕಂದ್ರೆ ಭಾಳ ಜನ ಮಾಡಿಲ್ಲ, ಈವನ್ 95% ಸ್ಟೂಡೆಂಟ್ಸ್ಗಳು ಮಾಡಿಲ್ಲ, ಯಾಕಂದ್ರೆ ಇಷ್ಟು ಇಷ್ಟು ದಿನ ಓಪನ್ನೇ ಆಗಿಲ್ಲ. ಯಾರು ಫೀಸ್ ಪೇಮೆಂಟನ್ನೇ ಮಾಡಿಲ್ಲ, ಈ ರೀತಿ ಒಂದು ಪೇಜ್ ನಿಮ್ಗೆ ಓಪನ್ ಆಗ್ತದೆ. ಇಲ್ಲಿ ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಬಟ್ ಇದರಲ್ಲಿ ಸೀಟ್ ನಂಬರ್ ಇರೋದಿಲ್ಲ, ಕ್ಯಾಂಡಿಡೇಟ್ ನೇಮ್ ಇಲ್ಲ, ಅಪ್ಲಿಕೇಶನ್ ನಂಬರ್ ಇಲ್ಲ, ಏನೇನೂ ಇಲ್ಲ. ಪೇ ಆನ್ಲೈನ್ ಅನ್ನೋ ಆಪ್ಷನ್ ಬರ್ತದ. ಬಹಳ ಜನ ವಿದ್ಯಾರ್ಥಿಗಳು ಖುಷಿ ಆಗ್ಬಿಟ್ಟು ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀರಿ, ಮುಂದೆ ಹೋಗ್ತಾ ಇಲ್ಲ. ಯಾಕೆ ಹೋಗೋದಿಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ನಿಮ್ಮ ಡೀಟೇಲ್ಸ್ ಬರ್ತಾ ಇಲ್ಲ. ಇಲ್ಲಿ ನಿಮ್ಮ ಡೀಟೇಲ್ಸ್ ಬರಬೇಕು. ಇಲ್ಲಿ ಡೀಟೇಲ್ಸ್ ಬಂದ್ರೆ ಮಾತ್ರ ಪೇ ಆನ್ಲೈನ್ ಕ್ಲಿಕ್ ಆಗ್ತದ. ಯಾರಾದ್ರೂ ನೀವು ಪೇ ಆನ್ಲೈನ್ ಅನ್ನು ಇವತ್ತು ಬೆಳಗ್ಗೆ 6 ಗಂಟೆಯ ಮೇಲೆ ಮಾಡಿ ಸಕ್ಸಸ್ಫುಲ್ ಆಗಿದ್ರೆ ನಿಮ್ಮಂತಹ ದೊಡ್ಡ ಅದೃಷ್ಟವಂತರು ಯಾರೂ ಇಲ್ಲ. ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ, ನಾನು ಅದೃಷ್ಟವಂತ ಅಂತ ಹೇಳಿ. ಯಾರದ್ದು ಆಗಿಲ್ಲ ಅಂಥವ್ರು ಕೂಡ ಹೇಳಿ. ಸೊ ಎಷ್ಟು ಜನರದ್ದು ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದು ಅಟ್ಲೀಸ್ಟ್ KEA ಅವರಿಗೂ ಕೂಡ ಗೊತ್ತಾಗಲಿ. ಸೊ ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡಿ, ಮುಂದೆ ಏನೂ ಕೂಡ ಆಗೋದಿಲ್ಲ. ಹಾಗಂತೇಳಿ ಅದರಲ್ಲಿ ಇನ್ನೊಂದಷ್ಟು ಮಂದಿ 50% ಅದೃಷ್ಟವಂತರಿದ್ದೀರಿ. ನೀವೇನ್ ಮಾಡ್ತಾ ಇದ್ದೀರಿ, ಪೇಮೆಂಟ್ ಆಗ್ಲಿಲ್ಲ ಅಂತೇಳಿ 4 ಸಲ 5 ಸಲ ಪೇಮೆಂಟ್ ಮಾಡ್ತಾ ಇದ್ದೀರಿ. ನೋಡಿ, ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ಟಿದ್ದಾರೆ, KEA is not responsible for any double or excess payment. Okay, so please do not get in touch with Razorpay or associated bank. ಎಲ್ಲವನ್ನು ಅವ್ರ ಕಡೆಯಿಂದ ಎಲ್ಲವೂ ಕೂಡ ಸೇಫರ್ ಸೈಡ್ ಇದ್ದಾರೆ ಅವರು, safer game they are playing. Okay, so ನೀವು ಡಬಲ್ ಪೇಮೆಂಟ್ ತ್ರಿಬಲ್ ಪೇಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಈ ರೀತಿ ಪೇಜ್ ಬರ್ತದ. ಪೇಮೆಂಟ್ ಆಗದೇನೆ option entry, candidate option entry click ಆಗೋದಿಲ್ಲ. ಅದು ಕ್ಲಿಕ್ ಆಗೋದಕ್ಕೆ ಪೇ ಆನ್ಲೈನ್ ಮಾಡಬೇಕು. ಪೇ ಆನ್ಲೈನ್ ಮಾಡೋದಕ್ಕೆ ಹೋದಾಗ ಈ ರೀತಿ ಖಾಲಿ ಕಾಣಿಸ್ತಾ ಇದೆ, ರೈಟ್? ಸೊ ಇದು ನನಗನ್ಸೋ ಪ್ರಕಾರ 95 ಸ್ಟೂಡೆಂಟ್ಸ್ಗಳಿಗೆ ಬರ್ತಾ ಇದೆ, 95% ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ. ಯಾರೋ ಒಬ್ರು ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಸೊ ಅವರು 5 ಗಂಟೆಗೆ ನನಗೆ ಸಕ್ಸಸ್ಫುಲ್ ಆಯ್ತು ಅಂತ ಅಂದ್ರು. ನಾನು ಹೇಳಿದೆ, ಸೊ ನಿಮ್ಮಂತ ಅದೃಷ್ಟವಂತರೇ ಯಾರು ಇಲ್ಲ, so you have to be very happy ಅಂತ ಹೇಳಿ. ಅಂದ್ರೆ ಗೊತ್ತಿರಲಿ, KEA KCET ಮತ್ತೆ NEET ಒಳ್ಳೆಯ ರ್ಯಾಂಕ್ ಬರೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅದಕ್ಕಿಂತ ದೊಡ್ಡ ಹರ್ಡಲ್ಸ್ಗಳು ಇವು. KEA software, website ಇವೆಲ್ಲವನ್ನ ದಾಟಿ ನೀವು ಮುಂದೆ ಹೋಗಬೇಕು. ಆ ಧೈರ್ಯವನ್ನ, ಆ ಛಲವನ್ನ ನೀವು ಇಟ್ಕೊಳ್ಬೇಕು. ಜೀವನದಲ್ಲಿ ನಿಮಗೆ ಪೇಷನ್ಸ್ ಅನ್ನ ಕಲಿಸ್ತದ KEA, right? ಜೀವನದಲ್ಲಿ ಕೆಲವೊಂದು ಪಾಠಗಳನ್ನ ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಸ್ಟೇಜಲ್ಲಿ ಕಲಿಸ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬರನ್ನು ಗೌರವಿಸಲೇಬೇಕು. ಅದಕ್ಕಾಗಿ ನಾವು KEA ಅವರನ್ನು ಗೌರವಿಸಲೇಬೇಕು. We are not blaming KEA. So KEAಗೆ ನೀವು ನಿಮ್ಮ ಧನ್ಯವಾದವನ್ನು ಹೇಳಿ. ಯಾಕಂತಂದ್ರೆ ನಿಮಗೆ ಒಂದು ತಾಳ್ಮೆಯ ಪಾಠವನ್ನು ಯಾರೂ ಇಷ್ಟು ಚೆಂದಾಗಿ ತಾಳ್ಮೆಯ ಪಾಠವನ್ನು ಹೇಳೋದಿಲ್ಲ, ಆದರೆ KEA ಅವರು ನಿಮಗೆ ಹೇಳ್ತಾರೆ, ರೈಟ್? ಸೊ ಇಷ್ಟಕ್ಕೂ ಮೀರಿ ಯಾರಿಗಾದರೂ ಆಗ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಸರ್ ಸಕ್ಸಸ್ಫುಲಿ ಆಯಿತು, ಬಟ್ ಆಯಿತು ಅಂದಾಗ ನಿಮ್ಮ ಟೈಮನ್ನು ಮೆನ್ಷನ್ ಮಾಡಿ, ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಹೊತ್ತಿಗೆ ಮುಗೀತು ಅಂದರೆ 2 ಅವರು, 3 ಅವರು, 1 ಅವರು, 10 ಮಿನಿಟ್ಸು ಅಂತೇಳಿ. ಸೊ that ಬೇರೆ ಹುಡುಗರಿಗೆ ವಿದ್ಯಾರ್ಥಿಗಳು ಕೂಡ ಗೊತ್ತಾಗಲಿ. ಆದರೆ ಒಂದು ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ, ಇದು ನಿಮಗಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಆ ಕಾರಣಕ್ಕೆ ಈ ಪ್ರಾಬ್ಲಮ್ ನನಗೆ ಆಗ್ತಾ ಇದೆ, ನನಗೆ ಮಾತ್ರ ಆಗ್ತಾ ಇದೆ ಅಂತ ಥಿಂಕ್ ಮಾಡಬೇಡಿ. ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಬೇಕಾದ್ರೆ ಕೇಳಿ ನೋಡಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಅವ್ರದ್ದೆಲ್ಲ ಆಗ್ತಾ ಇದೆಯಾ ಚೆಕ್ ಮಾಡಿ ಅಂತ ಹೇಳಿ. ಸೊ ಆಗ್ತಾ ಇಲ್ಲ ಅಂದ್ರೆ ನೀವ್ಯಾಕೆ ವರಿ ಮಾಡ್ಕೋತೀರಿ? This the problem same for all. ಯಾವಾಗ ಒಂದು ಪ್ರಾಬ್ಲಮ್ಮು ಎಲ್ಲರಿಗೂ ಸೇಮ್ ಇರ್ತದ, ಆವಾಗ ಎಲ್ಲರಿಗೂ ಸೇರಿ ಯೂನಿವರ್ಸಲ್ಲಿ ಒಂದು ಸೊಲ್ಯೂಷನ್ ನಿಮಗೆ ಸಿಗ್ತದ. ಅದು KEA ಅವರೇ ಕೊಡಬೇಕು, ನಾವೇನು ಮಾಡೋದಕ್ಕೂ ಬರೋದಿಲ್ಲ. ಬಟ್ ಕೊಡ್ತಾರೆ, ವೇಟ್ ಮಾಡಿ. ಇವತ್ತು ಸಂಡೇ ಇದೆ, ಪಾಪ ಅವರು ಕೂಡ ರೆಸ್ಟ್ ಮಾಡ್ತಿರ್ತಾರೆ, ಒಂದು ವೀಕ್ ಪೂರ್ತಿ ಕೆಲಸ ಮಾಡಿರ್ತಾರೆ. ಈವನ್ ಬ್ಯಾಕ್ ಎಂಡ್ ಟೀಮ್ ಕೂಡ ಇದರಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವರು ಕೂಡ ರೆಸ್ಟ್ ಬೇಕು. ಅದಕ್ಕಾಗಿ ನಾವು ಇವತ್ತು ಡಿಸ್ಟರ್ಬ್ ಮಾಡೋದು ಬೇಡ ಅವ್ರನ್ನ. ಸೊ ನಾಳೆ ಬೆಳಗ್ಗೆ ಪಾಪ ಬರಬೇಕು ಅವ್ರ ಆಫೀಸಿಗೆ, ಬಂದ ಮೇಲೆ ಇವೆಲ್ಲ ಸಿಸ್ಟಮ್ಗಳು ಆಗ್ಬೋದು. ನಿಮಗೆ ಒಟ್ಟಿನಲ್ಲಿ ಸೊಲ್ಯೂಷನ್ ನಾಳೆಯ ತನಕ ಸಿಗಬಹುದು ಅಂತ ಅನ್ಕೊಳ್ತೀನಿ. ಸಿಗಲಿಲ್ಲ ಅಂದರೆ ಮತ್ತೆ ಎಕ್ಸ್ಟೆಂಡ್ ಆಗ್ತದೆ ಅಷ್ಟೇ. ಸೊ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಚಿಂತೆ ಮಾಡುವಂಥ ವಿಷಯ ಅಲ್ಲ. ನಿಮ್ಮ ಒಂದು ಹಾರ್ಡ್ ವರ್ಕ್ಗೆ ತಕ್ಕಂಗೆ ರ್ಯಾಂಕ್ ಬಂದಿದೆ, ಆ ರ್ಯಾಂಕಿಗೆ ತಕ್ಕಂಗೆ ನಿಮಗೊಂದು ಒಳ್ಳೆಯ ಕಾಲೇಜು ಸಿಗಲೇಬೇಕು. ಸೊ ಅದನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಸೊ ಆ ಕಾಲೇಜು ಸಿಗೋ ಹಾಗೆ ಮಾಡುವಂತಹ ಜವಾಬ್ದಾರಿ KEA ಅವ್ರದ್ದಾಗಿರ್ತದೆ. KEA ಅವರು ಇವೆಲ್ಲ ಪ್ರಾಬ್ಲಮ್ಗಳನ್ನು ಸೊಲ್ಯೂಷನ್ ತರ್ತಾರೆ, ಸೊಲ್ಯೂಷನ್ ಹುಡುಕ್ತಾರೆ, ಸೊಲ್ಯೂಷನ್ ಅನ್ನು ಕೊಡ್ತಾರೆ. ಕೊಡೋ ತನಕ ಪೇಷನ್ಸ್ ಇರಲಿ, ತಾಳ್ಮೆ ಇರಲಿ, ಜೀವನದಲ್ಲಿ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸೋಣಂತೆ. Thank you, have nice day.